ಅಡ್ಗೆ ಮನ್ಯಾಗ ಹಾಕೊಂಡ್ ಏನ್ ಮಾಡಕತ್ತಾಳ ನೋಡ್ಲಾಡಿ ನಿಮ್ಮಪ್ಪ ಲೂಸ ನಿಮ್ಮಮ್ಮ ಬರೋದ್ ನೋಡಿನೇತಾಳಿಕೆ ನನಗ ಲೂಸ್ ಅಂತಾಳು ಸೋಗ್ಲಾಡಿನ ಏ ಸೋಗ್ಲಾಡಿ ಓರಿ ಅತ್ಯಾರ ಏನ್ ಮಾಡಕತ್ತಿನ ಯಾಕ್ರಿ ಅತ್ಯರ ಕನ್ಕನ್ರಿ ಹಂಗ ಬಿಡ್ರಿ ಅತ್ಯಾರ ಒಂದ್ ವಯಸ್ಸಾಗಿಂದ ಕಣ್ಣು ಮಂಜು ಮಂಜು ಕನಕ ಹಚ್ಚು ಹೋಗಾವ್ರಿ ನಾನು ಅಡ್ಗೆ ಮಾಡಕತ್ತೇನ್ರಿ ಅತ್ಯಾರ ಆಯ್ತು ನಿನ್ನಂತ ಸುಸ್ತಾರ ಇದ್ದ ಮೇಲೆ ಅತ್ಯಾರು ಕಣ್ಣಿನ ಹೋಗ್ಲಂತ ಬೇಡ್ಕೋತೀರಿ ಕಿವಿನ ಹೋಗ್ಲಂತ ಬೇಡ್ಕೋತೀರಿ ಆರಾಮ್ ಇರ್ಬೋದು ನೀವು ಹೌದಿಲ್ಲ ಏನ್ ಮಾಡುದು ಬಿಡ್ರಿ ಅತ್ಯಾರ ಬೇಡ್ಕೊಂಡಿದ್ದೆಲ್ಲ ಆಗ್ಬೇಕಲ್ಲ ದೇವ್ರು ಕಣ್ತರ ಟೈಮ್ ತಗೋತಾನ್ರಿ ಅತ್ಯಾರ ಹಂಗಾರಿ ದುಡ್ಕೋ ಅಂತ ಹೋಗುದು ಏನ ಅಂದೆಲ್ಲ ಆ ಏನಿಲ್ರಿ ಅತ್ಯಾರ ನಾ ಏನು ಅಂದಿಲ್ಲ ಹಂಗಾರಿ ಅತ್ಯಾರ ಅದ ವಯಸ್ಸಾದ್ಮೇಲೆ ಮಾತಾಡಿರು ಕೇಳಿಸುದಿಲ್ರಿ ಒಮ್ಮೊಮ್ಮೆ ಏನು ಮಾತಾಡಿಲ್ಲ ಅಂದ್ರೂ ಏನೋ ಮಾತಾಡ್ಯಾರ ಅನಸ್ತತ್ರಿ ಅದು ಹೋಗಿ ಬಿಡ ನಾ ಅಡಿಗೆ ಮನಿ ಒಳಗ್ ಬಂದ್ಬಿಟ್ಲೆ ಏನ ಅನ್ನ ಕತ್ತಿದ್ದಲ್ಲ ನಾ ಅನ್ನ ತಿದ್ನ ರೀ ತರ ಏನ ಅನ್ನ ಮಾಡಿ ನೀ ಮಾಡ್ ಮಾಡ ಬೇಕಂತ ಮಾಡಕತ್ತಿದೇನೆ ನಾ ಅಡಿಗೆ ಮನಿ ಆಗ ಬರೋದು ಒಳಗ್ ನೋಡಿನ ನಿಮ್ಮಪ್ಪ ಲೂಸ್ ನಿಮ್ಮವ್ವ ಲೂಸ್ ನೀ ಲೂಸ್ ಅಂತೀ ನನಗ ಹ ಅತ್ತೆ ಅನ್ನೋದು ಒಂದಿಟ್ಟ ಮರ್ಯಾದೆ ಐತಿ ನನಗ ಹ ನನಗ ಲೂಸ್ ಅಂತಿ ನನಗೆ ಹುಚ್ಚ ಅಂತಿ ನೀನು ಹ ನಮ್ಮವ್ವ ಇದಕ್ಕೆ ಲೂಸ್ ಅಕ್ಕಾಣ ನಮ್ಮಪ್ಪ ಇದಕ್ಕೆ ಲೂಸ್ ಅಕ್ಕಾಣ ನಾ ಇದಕ್ಕೆ ಲೂಸ್ ಅಕ್ಕೇನಿ ನೀ ಲೂಸ್ ನಿಮ್ಮಪ್ಪ ಲೂಸ್ ನಿಮ್ಮ ನಿಮ್ಮವ್ವ ಲೂಸ್ ನಿಮ್ಮ ಮನೆಯಲ್ಲೆಲ್ಲರೂ ಲೂಸ್ಗಳು ನಾನು ಅಂದಿಲ್ರಿ ಲೂಸ್ ಅಂತ ಹೇಳಿ ನಾವು ಹಾಡ ಕುತ್ರಿ ಅದು ಕೇಳಿಲ್ರಿ ನೀವು ಅದನ್ನ ಹಾಡು ಅದು ಹಾಡಾರ ಇರ್ಲಿ ಸುಡ್ಗಾಡಾರ ಇರ್ಲಿ ಅದನ್ನ ಈಗ ಹಾಡಿದ್ ನೀನು ನಾ ಅಡಿಗೆ ಮನಿ ಒಳಗ್ ಬರುಗಿ ಹಾಡಿದ್ ನೀನು ಬೇರೆ ಯಾವಾಗರ ಹಾಡ್ಬೇಕಿತ್ತು ಈಗ ಯಾಕೆ ಹಾಡಿದ್ ನೀನು ಅಂದ್ರೆ ನನಗ ಹಾಡಿ ನೀನು ನನಗ ಲೂಸ್ ನೀನು ಇಲ್ರಿ ನಾನು ನೋಡಲ್ರಿ ನೀವ್ ಒಳಗ್ ಬಂದಿದ್ದನ್ ಹಂಗ ಹಾಡಾಡುವಂಗ್ ಅದು ಅದ್ ನಿಮಗ ನೀವು ತಿಳ್ಕೊಂಡ್ರ ನಾ ಏನ್ ಮಾಡ್ರಿ ಹಾ ಸುಮ್ ಸುಮ್ನ ತಿಳ್ಕೊಳಕ ಹುಚ್ಚಿಡ್ತ ನೋಡ್ ನನಗ ಆ ಹುಚ್ಚಿರ ಕೂಡ ಇರುದಾರ ಎಷ್ಟೋ ವಾಸಿ ಅವ್ರು ಸುಮ್ನಾ ಸುಮ್ನ ಇರ್ತಾರ ಕೆದ್ರ ಜಗಳ ತೆಗೆದ್ಲು ಅವ್ರು ಯಾರ ಕೂಡು ಕೂಡ ಇರೋದು ಅದಕ್ಕಿಂತ ಕಡಿ ಆಗ್ಬಿಟ್ಟ ನನಗೆ ಸುಮ್ ಸುಮ್ನ ಏನ್ ಮಾತಾಡು ಕಾಲ್ ಕೆದ್ಕೊಂಡು ಜಗಳ ಬರ್ತಾರ ನೋಡು ಆಗಂದಿ ಲೂಸ್ ಅಂತ ಹೇಳಿ ಈಗ ಹುಚ್ಚ ಅಂತೇಳಿ ಅಚ್ಚ ಕನ್ನಡದಾಗ ಹೇಳಾಕತ್ತೀನ ಅಣ್ಣ ನೀ ಅನ್ನ ನೀನ ಬರ್ಲಿ ಬರ್ಲಿ ನನ್ ಮಗ ಬರ್ಲಿ ಇವತ್ತು ಕೈ ಕಾಲು ಮುರ್ಷ ಬಿಡ್ತಾನೆ ನೀನು ಅಲ್ಲಿ ಮಠ ಸ್ಕೂಲ್ ಒಂದ್ ಒಂದನಿ ನೀರ್ ಕುಡಿದಿಲ್ಲ ನಾನು ಬರ್ಲಿ ಬಾಕ್ಲೆ ಕು ಏನ್ ಮಾಡ್ತೀವ್ರ ನೋಡ್ರಿ ನನ್ ಕರ್ಮ ತಗೊಂಡ್ ಇಂತ ಅತ್ತಿ ಕೂಡ ಹೇಗ್ ನಾನು ಅಯ್ಯೋ ದಿನ ಬಂದ್ ತೆಗಿತಾಳ ನೋಡ್ ನಮ್ಮ ನಾ ಹಾಡ್ ಹೇಳಿ ಅವ್ರು ಹುಚ್ಚಂದನ್ ಮನಿ ಹುಟ್ಟಿಸ್ಕೊಂಡ್ ಕುಂತಾರ ಗಂಡ ಬಂದಿಂದ ತೆಗಿತಾರ ನೋಡಿ ಮತ್ತೆ ಜಗಳ ತಗಿಲ್ ಕಾಮನ್ ಮಸಾವಲ್ಲಾಮ್ ನನಗೆಲ್ಲ ತಗಿಲ್ ನಮ್ಮತ್ತಿ ಎನ್ ಜಗಳ ತೆಗಿತಾರೋ ನೋಡ್ತನ್ ನಾನು ನಾನು ಲೂಜ ನಮ್ಮತ್ತೆ ಸಾರಿ ಅದು ಸರಿ ಅದು ಸರಿ ಸೌಜನ್ಯ ಒಂದ್ಚರಿಗೆ ನೀರ್ ಕೊಡ್ವಾ

ಏನಾಗಿತ್ತು ಏನ ಮಕಾ ಒಬ್ಬಸ್ಕೊಂಡ್ ಕುಂತು ಬಿಟ್ಟಾಳ್ ನೋಡ್ ಅಲ್ಲ ಮನೀಗ ನಿನಗೆ ಏನಾರ ಹೇಳಿರ ಬಂದ್ರೆ ಚಲೋ ಆತ ನಿಮ್ದು ಹಾರೇ ಹೇಳುದ್ ಒಬ್ಬಕೆ ಕಾಣ್ತಾನಿ ನಿಮ್ ಕಣ್ಣಿಗೆ ಸೊಸಿ ಇಲ್ಲ ಮನ್ಯಾಗ ಸೊಸಿ ಕಲೆ ಮಾಡಿಸ್ಕೋರು ಹಾರೆ ಅಂತ ಹೇಳಿ ಬಾಯಾಗ ಬಂದಂಗ ಮಾತಾಡ್ತಿ ಅದಕ್ ಆಕಿಗೆ ಹೇಳಿ ನಾನು ನೀರ್ ತುಂಬಾ ಅಂತ ಹೇಳಿ ಮತ್ ಅದಕ್ಕೂ ನನ್ನ ಬೇತಿಯಲ್ಲ ನೀನು

ஏனன்றிவர ஏனாகத்தன்றி ஜகள ஏன்டில் ஏனாடில்ல நான் இதுல்லா மத்த நன்கேனி அந்தி மழி மழி மஞ்சக் கால எஸ் அந்த மத்தொந்திர நினந்தாக்கி நோடே மாதன் மாத்த ಇಲ್ಲ ಮತ್ತೆ ಇನ್ನೇನ್ ಗೊತ್ತಿರ್ತದ ನಿನಗ ನಿನಗೆ ಏನು ನೆನಪಿರುದಿಲ್ಲ ಅಂದಸ್ ಅನ್ನಸ್ಕೊಂಡಾರ್ಗೆ ಅನ್ನಸ್ಕೊಂಡಾರ್ಗೆ ನೆನಪಿರ್ತದ ನನಗ ಅಂದಿ ನೀನ್ ನನಗ್ ನೆನಪಿರ್ತದ ಮತ್ತ ಮಾವನ್ ಮುಂದ ಸಾಚಿ ಒಳಕ್ಕೆ ಆಗಕತ್ತಾಳ ಒಳ್ಳೆ ಸಸಿ ಆಗಕತ್ತಾಳ ಮಾವನ್ ಮುಂದ್ ಏನು ಗೊತ್ತಿಲ್ರಿ ಮಾವಾರ ಅಂತ ಹೇಳಿ ಈ ತಡಿ ಎದಕ್ ಬಾಯಿ ಬಂದಂಗ ಬೇಯಾಕತ್ತಿ ಪಾಪ ಹುಡುಗಿಗೆ ಹ್ಮ್ ಬೆಯ್ಯೂದೇನ್ ಮಾಡ್ಲಿ ಅಂದಿದ್ದು ನನಗ ನಿಮಗಲ್ಲ ನನಗ ಹುಚ್ಚ ಅಂತ ಆಳಿಕಿ ಲೂಸ್ ಅಂತ ಆಳಿಕಿ ನಾ ಹುಚ್ಚಿಕಣ್ಣಂಗ ಕಾಂತನಿ ನಾ ಎದಕ್ ಹುಚ್ಚಕ್ಕನಿ ಮತ್ತಿಕ್ಕಿನ್ ಸಸಿ ಮಾಡ್ಕೊಂಡ್ ಬಂದನೆಲ್ಲಾನ ಅದಕ್ಕ ಹುಚ್ಚಿ ನಾನ ಅಯ್ಯ ಅತ್ತಿಯಾರ ನೀವ್ ಅದಕ್ ಸಿಟ್ ಮಾಡ್ಕೊಂಡ್ ಕುಂತೀರ ಏನ್ರಿ ನಾನು ಏನಾಗಿತ್ವಾ ನಮ್ಮ ಅತ್ತಿಗೆ ಅನ್ಕೊಂಡ್ರಿ ಮಾವರ ಅದೇನಾ ತಂದ್ರಿ ತೋಮ್ ತನ ತೋಮ್ ತನ ತೋಮ್ ತನ ತೋಮ್ ತನ ತೋಮ್ ತನ ತೋಮ್ ಇಷ್ಟ ಆತ್ರಿ ಮಾವರ ಅದಕ್ಕ ಇಷ್ಟ ಮಾಡಕ್ ಕುಂತಾರ್ರಿ ಇವ್ರು ಇಷ್ಟನಾ ನಾ ಏನಾಗಿತ್ತು ಅನ್ಕೊನ್ನಿ ಈಗ ಮಾತಾಡುದಕ್ಕ ಇಷ್ಟನಾ ಯಾಕಂದ್ರೆ ಕಾಲನ್ ಕಸ ಮಾಡ್ದಂಗ ಮಾಡ್ತೀರಿ ನೀವು ಏನಂದ್ರೂ ಅಂದ್ರೆ ನಿಮಗ ಆಕಿ ಬೇಕಂತ ನಾ ಅಡ್ಗಿ ಮನೆಯಾಗ ಒಡ ಹೋಗುದ್ ನೋಡಿನ ಅಂದಾಳದ್ ಲೂಸ್ ಅಂತ ಹೇಳಿ ನಾ ಲೂಸ್ ಕಂಡಂಗ ಕಾಣ್ತೇನೆ ಆ ನಾ ಹುಚ್ಚಿ ನಾ ಎದ ಹುಚ್ಚತನಿ ಅವ್ರ ಅಪ್ಪ ಹುಚ್ಚ ಅವ್ರ ಹುಚ್ಚ ನೀವು ಹುಚ್ಚರೆ ನಿಮ್ಮ ಅಪ್ಪ ಹುಚ್ಚ ನಿಮ್ಮಅ ಹುಚ್ಚರೆ ಇಡೀ ನಿಮ್ಮ ವಂಶಾನ ಹುಚ್ಚರು ನೋಡ್ರಿ ನಾವಾರೇ ನೀವೇ ಹೇಳಿರಿ ಅದು ಹಾಡೈತಿ ಇಲ್ಲ ಅವರಿ ಹಾಡು ಹಾಡಿರು ಹಿಂಗೆ ಅಂತಾರೆ ನಾನು ನೋಡಿಲ್ರಿ ಇವ್ರ ಒಳಗೆ ಬರೋದನ್ನು ಸುಮ್ಮನೆ ನನ್ನ ಪ್ಯಾಡಿನ ಹಾಡ್ಕೊಂಡೆ ಅಡ್ಗೆ ಮಾಡಕತ್ತಿನ ರೀ ಇವ್ರು ಒಳಗೆ ಬಂದದನ್ನ ಕೇಳಿಸ್ಕೊಂಡು ನನಗೆ ಅಂದಿ ಅಂದ್ರೆ ನಾ ಏನು ಮಾಡೀಲ್ರಿ ನಾವಾರೇ ಹೌದು ಅ ಸೌಜನ್ಯ ಅದು ಹಾಡೈತಿ ನಾನು ಅದನ್ನ ಏ ಅದು ಹಾಡೈತೆ ಹಂಗೆ ಪಾಪ ಆಕೆ ಹಾಡು ಹಾಡ್ಕೊಂತ ಅಡ್ಗೆ ಮಾಡಕತ್ತಾಳೆ ಅಡ್ಗೆ ಮನ್ಯಾಗ ನೀನು ಒಳಗೆ ಹೋಗು ಮುಂದೊಂದು ಇಷ್ಟು ಬಾಯಿ ಮಾಡ್ಕೊಳ್ತಾ ಹೋಗ್ಬೇಕಿಲ್ಲ ನೀ ಸುಮ್ಮನೆ ಹೋಗಿ ಹಿಂದೆ ನಿಂತ್ರ ಅಕಿ ಹೆಂಗೆ ಕಾಣಬೇಕು ಪಾಪ ಹೌದು ಹೌದು ಕಾಣೋದಿಲ್ಲ ಎದಕ ಕಾಣೋದಿಲ್ಲ ನಾನು ಹೋಗಿ ನಿಂತಿದ್ದು ನೋಡಿ ಆಕಿ ಅದಕ್ಕೆ ಹಾಡ ಹಡಾಳಕಿ ನನಗೆ ಗೊತ್ತೈತಿ ಬೇಕಂತ ಮಾಡಕತಾಳಕಿ ದಿನ ಎಲ್ಲಾನು ಏ ಪಾಪ ಹಂಗ್ಯಾಕಂತೀ ಬೇಡ್ಕಂತ ಮಾಡ್ತಾಳು ಮಾಡತಾಳು ಹಾಡೈತೆ ಕರೆಗೂ ನೀನಾ ಕೇಳಿಲ್ಲ ಅದನ್ನ ಪಿಚ್ಚರ್ ಹಾಡದು ಹಾಡರ ಇರ್ಲಿ ಸುಡಗಡರ ಇರ್ಲಿ ನನ್ನ ಮುಂದೆ ಯಾಕ ಹಾಡಬೇಕಾಕಿ ನನ್ನ ನೋಡಿ ಹಾಡಾಳಕಿ ನನಗೆ ಲೂಸ್ ಅಂದಾಳಕಿ ನನ್ನ ಸೊಸಿ ಅಂದಿದ್ದೇನ್ ಸುಳ್ಳಲ್ಲ ಕರೆಗೂ ಲೂಸ್ ಇದು ಇದು ಹುಚ್ಚಾ ಹೆಡ್ತತ್ತು ನಾನು ನಿಂತೀ ಏನ್ ಹೇಳೋರು ತೆಲ್ಯಾ ಹಾಕೋವಲ್ ನೋಡು

ಸಜನ್ಯ ಊಟ ಹಚ್ಚಿ ನಡಿವ ನನಗೊಂದು ಈಟ ಹೊಟ್ಟೆ ಹಸ್ತತಿ ಹಾ ಹಾ ಊಟ ಮಾಡ್ರಿ ನೀವು ಇಲ್ಲಿ ಹೊಟ್ಟೆ ಆಗ ಬೆಂಕಿ ಬಿದ್ದ ಏನು ತಿನ್ಲಂಗ ಒಂದ್ ಹನಿ ನೀರ್ ಕುಡಿಲಂಗ ಹಂಗ ಕುಂತೆ ನಾನು ನಿಮಗೆ ಹೊಟ್ಟೆ ಹಸಿದಿತ್ತಲ್ಲದ ಊಟ ಬೇಕಾಗಿತ್ತೆ ನಿಮಗೆ ಊಟ ಮಾಡ್ತೀರಿ ಅಲ್ಲ ನಿನಗೆ ಯಾರು ಹಂಗ ಕುಂದ್ರ ಅಂದ್ರೆ ಊಟ ಮಾಡುಲೆ ಹೊಟ್ಟೆ ಹಸ್ತರ ಉಣ್ಬೇಕು ನೀ ಕುಂತಿ ಅಂತ ಹೇಳಿ ನಾನು ಹಂಗ ಕುಂದ್ರಲೇ ಹೊಟ್ಟಿ ಹಸ್ಕೊಂಡು ನನಗೆ ಹೊಟ್ಟೆ ಹಸ್ತತಿ ಹಾ ಗೊತ್ತೈತ್ ನನಗ ಬೇಕಂತ ಮಾಡಕತ್ತಿರಿ ನೀವು ನೀವು ಬೇಕಂತ ಮಾಡಕತ್ತೀರಿ ನೀವು ಸಸಿ ಕೂಡಿ ಕೂಡಕೊಂಡ್ ನನಗ ಬೇಕಂತ ಮಾಡಕತ್ತೀರಿ ನೀವು ಬಾಳ ಆಗಿತ್ ನಿಮ್ದು ಬರ್ಲಿ ನನ್ ಮಗ ಬರ್ಲಿ ಕೂಡ ಮಾಡ್ತೇನೆ ನಿಮ್ಮನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಹಂಗ ಈ ವಿಡಿಯೋಗೆ ಲೈಕ್ ಮಾಡ್ರಿ ನಿಮ್ ಫ್ರೆಂಡ್ಸಿಗೆ ನಿಮ್ ಫ್ಯಾಮಿಲಿಗೆ ಎಲ್ಲಾರ್ಗು ಶೇರ್ ಮಾಡ್ರಿ ಥ್ಯಾಂಕ್ ಯು ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ